ಸಮತಾ ಗ್ರಾಮ ಅಂತೇಳಿ ನಮಗೆ ೫೦ ವರ್ಷದಿಂದ ನಾವು ಜಮೀನು ಉಳುಮೆ ಮಾಡ್ಕೊಂಡಿದ್ದೀವಿ ಸರ್. ಇನ್ನೂ ನಮಗೆ ಜಮೀನು ಮಂಜೂರಾಗಿಲ್ಲ. ಅದಕ್ಕೆ ಮಂಜೂರು ಮಾಡಿಕೊಡಿ ಅಂತೇಳಿ DC ಸಾಹೇಬ್ರನ್ನ ನಾವು ಕೋರ್ಕೊಳ್ಳೋಕ್ಕೆ ಒಂದು ಪತ್ರ ಕೊಡ್ತಾ ಇದ್ದೀವಿ ಸರ್.
ಕ್ಲೀನಾಗಿ ಹೇಳ್ಬೇಕು, ಏನು ಸಮಸ್ಯೆ, ಏನಾಗಿದೆ ಅಂತ.
ಏನು ಸಮಸ್ಯೆ? ಏನು ಹೇಳಿ, ಚೂರು ಹೇಳಿ.
ಜಮೀನನ್ನು ಉಳುಮೆ ಮಾಡ್ಕೊಂಡಿದ್ದೀವಿ ಸರ್. ಉಳುಮೆ ಮಾಡ್ಕೊಂಡಿದ್ರು ನಮಗೆ ೫೦ ವರ್ಷದಿಂದ ಮಂಜೂರಾತಿ ಕೊಟ್ಟಿಲ್ಲ. ಕೋರ್ಟ್ಗೆ ಹೋಗಿದ್ದು, ಕೋರ್ಟಲ್ಲಿ ಇದನ್ನು ಕಳಿಸಿದ್ದಾರೆ. ಇನ್ನು ಹೋಗಿ ತಹಸೀಲ್ದಾರ್ ಭೇಟಿ ಮಾಡ್ಕೊಂಡು ನಿಮ್ಗೆ ಏನಿದೆ ಆವಾಗಲೇ ಹೇಳ್ಕೊಳ್ಳಿ ಅಂತೇಳಿ. ಆದರೂ ಇಲ್ಲಿ ಏನು ನಮಗೆ ಮಾಹಿತಿ ಕೊಡ್ತಾ ಇಲ್ಲ. ಅದಕ್ಕೆ DC ಸಾಹೇಬರು ಕಾಣಕ್ಕೆ ಅಂತ ಇಲ್ಲಿ ಬಂದೆ.
ಯಾವ ತಾಲೂಕು, ಯಾವ ಊರು?
ಅರಸೀಕೆರೆ ತಾಲೂಕು ಗಣಸಿ.
ಹೌದಾ? ಅಲ್ಲಿನ ಮನವಿ ಕೊಟ್ಟಿದ್ದೀರಾ ಅಲ್ಲಿನ ಒಂದು ಇಲಾಖೆಗೆ?
ಹಾಂ, ಕೊಟ್ಟಿದ್ದೀವಿ ಸರ್. ಅಲ್ಲಿ ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ.
ಏನಂತಾರೆ?
ಅಲ್ಲಿ ನೋಡಿದ್ರು, ಆಯಿತು ಅದೇನು ನೋಡ್ಬಿಟ್ಟು ವ್ಯವಸ್ಥೆ ಮಾಡ್ತೀವಿ ಅಂತ ಸುಮ್ಮನಾದರು.
ಹಾಂ.
ಎಷ್ಟು ಜನ ಇದ್ದಾರೆ ಇಲ್ಲಿ ಉಳುಮೆ ಮಾಡ್ತಾರೆ? ಇರೋರು ಒಂದು 60-70 ಜನ, 70 ಕುಟುಂಬದವ್ರು ಇದ್ದೀವಿ.
ನಿಮ್ಮ ಹೆಸರು?
ಮಂಜಣ್ಣ ಅಂತ.